ಏಳೆಂಟು ದಿವಸಗಳಿಂದ ನಿರಂತರವಾಗಿ ಅಲ್ಲೇನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ 84 ಮಂದಿ ಜನ ಫಲಾನುಭವಿಗಳು. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜಕೀಯ ಪಕ್ಷಗಳಾಗಿರ್ಬೋದು, ಇವತ್ತು ವಿವಿಧ ಸಂಘಟನೆ ಮುಖಂಡರಾಗಿರ್ಬೋದು, ಇವತ್ತು ಏನು ಅಲ್ಲಿ ಬಂದು ಅವ್ರು ಸಾಕಷ್ಟು ವಿಚಾರಗಳನ್ನು ಹೇಳೋಗ್ಯಾರ. ಆದ್ರೆ ಅದ್ರ ಬಗ್ಗೆ ನಾ ಈ ಸದ್ ಕಮೆಂಟ್ ಮಾಡೋದಿಲ್ಲ. ನಾ ಯಾಕೆ ಕಮೆಂಟ್ ಮಾಡೋದಿಲ್ಲ ಅಂತಂದ್ರೆ, ನಮಗೆ ಏನು ಕಳಕಳಿ ಅದಪ್ಪ ಅಂತಂದ್ರೆ, ಮೊದಲಿಗೆ ಅವ್ರಿಗೆ 84 ಮಂದಿಗೆ ಹ್ಯಾಂಗೆ ಪರಿಹಾರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆ ಕಳಕಳಿ ಐತಿ. ಸನ್ಮಾನ್ಯ ಮಾಜಿ ಶಾಸಕರಾದ ರಮೇಶ್ ಭೂಸನೂರವರು ನಮ್ಮ ಮನೆತನದ ಬಗ್ಗೆ ಮಾತಾಡ್ಯಾರ, ನನ್ನ ವೈಯಕ್ತಿಕ ಮಾತಾಡ್ಯಾರ, ನಮ್ಮ ಸಂಸ್ಥೆ ಬಗ್ಗೆ ಮಾತಾಡ್ಯಾರ, ನಮ್ಮ ಪಕ್ಷದ ಬಗ್ಗೆ ಮಾತಾಡ್ಯಾರ. ಇದು ರಾಜಕೀಯ ವೇದಿಕೆ ಅಲ್ಲ, ಇದು ಅವ್ರ ಧರಣಿ ವೇದಿಕೆ, ರಾಜಕೀಯ ವೇದಿಕೆ ಅಲ್ಲ. ಅವ್ರಿಗೆ ಸಾಂತ್ವನ ಹೇಳುವ ವೇದಿಕೆ ಅದು, ಪರಿಹಾರ ಹುಡುಕಿಸ್ಕೊಡುವಂಥ ವೇದಿಕೆ ಅದು. ಅದು ಬಿಟ್ಟು 10 ಪೈಸೆ ಅವ್ರಿಗೆ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಮಾತಾಡಿ 90 ಪೈಸೆ ನಮ್ಮ ಸರ್ಕಾರದ ಬಗ್ಗೆ, ನನ್ನ ವೈಯಕ್ತಿಕ ಬಗ್ಗೆ, ನಮ್ಮ ತಂದೆಯವ್ರ ಬಗ್ಗೆ, ನಮ್ಮ ಮನೆತನದ ಬಗ್ಗೆ, ನನ್ನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸನ್ಮಾನ್ಯ ಭೂಸ್ನೂರವ್ರು ಮಾತಾಡ್ಯಾರಲ್ಲ. ಇನ್ನೂ ಭಾಳ ಕಾಲಾವಕಾಶ ಅದಾರ, ಸಾಕಷ್ಟು ರಾಜಕೀಯ ವೇದಿಕೆಗಳು ಸಿಗ್ತಾವೆ. ಪುರಾಣಕ್ಕೆ ಹೋಗ್ತೀವಿ, ಪುರಾಣದಾಗ ಹೋಗಿ ರಾಜಕೀಯ ಮಾತಾಡಬಾರ್ದು. ಕ್ರೀಡಾ ಉದ್ಘಾಟನೆಗೆ ಹೋಗ್ತೀವಿ, ಕ್ರೀಡೆ ಬಗ್ಗೆನೇ ಮಾತಾಡಬೇಕು. ಶಾಲೆಗಳಿಗೆ ಹೋಗ್ತೀವಿ, ಶಿಕ್ಷಣ ಬಗ್ಗೆನೇ ಮಾತಾಡಬೇಕು. ಅದು ಬಿಟ್ಟು ನೀವು ಪ್ರತಿಯೊಂದರಲ್ಲಿ ರಾಜಕೀಯ ಮಾಡೋದು, ನೀವು ಹಿರಿಯರು, 3 ಸರಿ 3 ಬಾರಿ ಶಾಸಕರಾದವರು, ನೀವು ಅರ್ಥ ಮಾಡ್ಕೋಬೇಕು. ನೀವು ಎಂತಿಂಥ ಶಬ್ದ ಉಪಯೋಗ ಮಾಡೀರಿ. ನೀವು ಫಲಾನುಭವಿಗಳ ಬಗ್ಗೆ ಮತ್ತು ಅಲ್ಲಿರುವಂಥ ನಿವಾಸಿಗಳ ಬಗ್ಗೆ, ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ ಪರಿಹಾರ ಹುಡುಕೋಗಳ ಬಗ್ಗೆ ನೀವು ಯಾವುದೇ ರೀತಿಯಿಂದ ಮಾತಾಡಿಲ್ಲ. ಅಧಿಕಾರಿಗಳಿಗೆ ಏಕವಚನದ ಮಾತಾಡಿರಿ, ನಮಗೆ ಏಕವಚನದ ಮಾತಾಡಿರಿ, ನಮ್ಮ ಸರ್ಕಾರಕ್ಕೆ ಏಕವಚನದ ಮಾತಾಡ್ರಿ. ಇನ್ನೂ ಭಾಳ ದಿನ ಐತಿ ಇವತ್ತು ರಾಜಕಾರಣ ಮಾಡೋದು. ಮುಂದಿನ ರಾಜಕೀಯ ವೇದಿಕೆಗಳಲ್ಲಿ ಅವ್ರು ಏನು ಮಾತಾಡ್ಯಾರ ಅವಕ್ಕೆಲ್ಲಕ್ಕೂ ತಕ್ಕ ಉತ್ತರ ಕೊಡುವಂಥ ಶಕ್ತಿ ನಮ್ಮ ಸರ್ಕಾರಕ್ಕೂ ಐತಿ, ನನಗೂ ಐತಿ, ನಮ್ಮ ಮುಖಂಡರಿಗೆ ಐತಿ, ನಮ್ಮ ಕಾರ್ಯಕರ್ತರಿಗೆ ಐತಿ. 2020ರಾಗ ನಮ್ಮ ತಂದೆಯವ್ರ ಕಾಲದಾಗ 250 ಹುಡ್ಕೋ ಮನೆಗಳು ಮಂಜೂರಾಗ್ಯಾವ, ನಾವು ಮಾಡಿಸಿವಿ ಅಂತೇಳಿ ಜಂಬ ಕೊಚ್ಕೋತಾರ. APMC building ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತೇಳಿ ಅದು ನಾವು ಒಪ್ಕೋತೀನಿ, ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ, ಅದು ನಾ ತೆರವುಗೊಳಿಸ್ತೀನಿ. ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗ್ಯದ, ನಾವು ಒಪ್ಕೋತೀನಿ, ಶಾಸಕ ಆಗಿ ಒಪ್ಕೋತೀನಿ ಅದು. ಆದ್ರೆ ಅಲ್ಲಿರುವಂಥ 18 ಜನ ವ್ಯಾಪಾರಸ್ಥರು, 18 ಜನದಲ್ಲಿ 5 ಜನ ಮನೆಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿ. ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳ ಕಡಿ ವ್ಯಾಪಾರ ಮಾಡಬೇಕು ಮತ್ತು APMC ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಮಾಡ್ಬೇಕು ಅಂತೇಳಿ ಏನು ರೂಲ್ಸ್ ಐತಿ APMCದು. ಇವತ್ತು ಕಿರಾಣಿ ಅಂಗಡಿ ಮಾಡ್ಯಾರ, ಜಿಮ್ ಮಾಡ್ಯಾರ, ಇವತ್ತು ಸ್ಟೇಷ್ನರಿ ಅಂಗಡಿ ಮಾಡ್ಯಾರ, ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ಗೆ ಬಾಡಿಗೆ ಕೊಟ್ಟಾರ. ನಾನು ನಾಳೆ ತಕ್ಕೋತೀನಿ, ನಾಳೆ ಆದ್ಮೇಲೆ ಅವ್ರು 18 ಮಂದಿ ತಕ್ಕೋಬೇಕಾಗ್ತದೆ. ಇದಕ್ಕೆ ಯಾರ್ದು ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ ರಮೇಶ್ ಭೂಸನೂರು ಅವರು. ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ, ಎಲ್ಲಿ ಜಾಗದ ವಿವಾದ ಇರ್ತದೆ ಅಲ್ಲಿ ಮನಗೂಳಿಯವರು ಇರ್ತಾರತ್ತ ಏನು ಅವ್ರು ಹೇಳ್ಯಾರಲ್ಲ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ಅವ್ರಿಗೆ, ಸನ್ಮಾನ್ಯ ರಮೇಶ್ ಭೂಸನೂರು ಅವ್ರಿಗೆ. ಅದು ಸಾಬೀತು ಮಾಡ್ಬೇಕು. ಅವ್ರು ಎಂದು ಒಂದು ತಿಂಗಳದಾಗ ಸಾಬೀತು ಮಾಡ್ತಾರೆ, ಅವತ್ತೇ ನಾ MLA ರಾಜೀನಾಮೆ ಕೊಡ್ತೀನಿ. ಅವ್ರು ಸಾಬೀತು ಮಾಡ್ಲಿಕ್ಕಂದ್ರೆ ಅವ್ರು ರಾಜಕೀಯ ನಿವೃತ್ತಿ ಆಗ್ಬೇಕು. ಅವ್ರು.